ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವತಿಯಿಂದ ರಾಜ್ಯದಲ್ಲಿ ಖಾಲಿ ಇರುವ ಮುಖ್ಯ ಮಾಹಿತಿ ಆಯುಕ್ತರು ಮತ್ತು ಬೆಳಗಾವಿ ಪೀಠ ಸೇರಿ ಎಲ್ಲಾ ಆಯುಕ್ತರನ್ನು ನೇಮಕ ಮಾಡುವ ಕುರಿತು ಸುವರ್ಣ ವಿಧಾನಸೌಧ ಮುಂದೆ ಪ್ರತಿಭಟನೆ ಮೂಲಕ ಸರ್ಕಾರದ ಪ್ರತಿನಿಧಿ ಮಾನ್ಯ ಶಿವರಾಜ್ ತಂಗಡಗಿ ಅವರಿಗೆ ಮನವಿ ಸಲ್ಲಿಸಲಾಯಿತು ಮನವಿ ಸ್ವೀಕರಿಸಿ ಮಾತನಾಡಿದ ಶಿವರಾಜ್ ತಂಗಡಗಿ ಅವರು ಸದರಿ ವಿಷಯದ ಬಗ್ಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಆಯುಕ್ತರ ನೇಮಕ ಬಗ್ಗೆ ಕ್ರಮ ಕೈಗೊಳ್ಳುತ್ತೇವೆ ಅಂತ ತಿಳಿಸಿ ಹೇಳಿದರು ಸಂಘಟನೆ ರಾಜ್ಯ ಉಪಾಧ್ಯಕ್ಷರು ಶಿವಾಜಿ ಸನದಿ ಅವರು ಮಾತನಾಡಿ ಒಂದು ವೇಳೆ ಸರ್ಕಾರ ಆದಷ್ಟು ಬೇಗ ಮಾಹಿತಿ ಆಯುಕ್ತರನ್ನು ನೇಮಕ ಮಾಡದೇ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ನಮ್ಮ ಸಂಘಟನೆಯಿಂದ ಮಾಡಲಾಗುವುದು ಅಂತ ಆಗ್ರಹಿಸಿದರು ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರು ರಮೇಶ್ ಕುಣಿಗಲ್ ಅವರು ಮಾತನಾಡಿ ಬೆಳಗಾವಿ ಅಧಿವೇಶನ ಜಾತ್ರೆ ಆಗಬಾರದು ಉತ್ತರ ಕರ್ನಾಟಕದ ಜನರ ಧ್ವನಿ ಆಗಬೇಕು ಮತ್ತು ಮಾಧ್ಯಮದವರು ವಿಧಾನಸಭೆಯಲ್ಲಿ ನಡೆಯುವ ಚರ್ಚೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಸುದ್ದಿ ಮಾಡದೆ ಇಲ್ಲಿ ಸಾರ್ವಜನಿಕರು ಹಲವಾರು ವಿಷಯ ತೊಂದರೆ ಕುರಿತು ಹೋರಾಟ ಮಾಡ್ತಾ ಇದ್ದಾರೆ ಇದರ ಕಡೆ ಹೆಚ್ಚು ಗಮನ ಕೊಟ್ಟು ಸುದ್ದಿ ಮಾಡಿ ಸರ್ಕಾರದ ಗಮನ ಸೆಳೆಯಲಿ ಅಂತ ಆಗ್ರಹಿಸಿದ್ರು ಹೋರಾಟದಲ್ಲಿ ರಾಜ್ಯಾಧ್ಯಕ್ಷರು ಚೆನ್ನಯ್ಯ ವಸ್ತದ ರಾಜ್ಯ ಕಾರ್ಯಾಧ್ಯಕ್ಷರು ಓಂಕಾರಪ್ಪ ರಾಜ್ಯ ಉಪಾಧ್ಯಕ್ಷರು ಶಿವಾಜಿ ಸನದಿ ಬೆಳಗಾವಿ ಜಿಲ್ಲಾಧ್ಯಕ್ಷರು ಹುಸೇನ್ ನದಾಫ್ ಧಾರವಾಡ ಜಿಲ್ಲಾಧ್ಯಕ್ಷರು ವಿರೂಪಾಕ್ಷ ಕುಲಕರ್ಣಿ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ಹನುಮಂತ್ ಶಿಂದೆ ಹಾವೇರಿ ಜಿಲ್ಲಾಧ್ಯಕ್ಷರು ಶಿವಾನಂದ ಮಳಗಿ ಮತ್ತು ರಾಜ್ಯದ ವಿವಿಧ ತಾಲೂಕು ಜಿಲ್ಲೆಯಿಂದ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರು ಆಗಮಿಸಿ ಸರ್ಕಾರಕ್ಕೆ ಮಾಹಿತಿ ಆಯುಕ್ತರನ್ನು ನೇಮಕ ಮಾಡಬೇಕೆಂದು ಒತ್ತಾಯಿಸಿ ಹೋರಾಟದ ಮೂಲಕ ಆಗ್ರಹಿಸಿದರು ಸಾಮಾಜಿಕ ಕಾರ್ಯಕರ್ತರಲ್ಲಿ ಇವತ್ತು ಬೆಳಗಾವಿಯಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ ಈಗ ಕಳೆದ ಮೂರು ವರ್ಷಗಳಿಂದ ಒಂದು ಮಾಹಿತಿ ಆಯೋಗದ ಕೀಠಕ್ಕೆ ಆಯುಕ್ತರನ್ನ ನೇಮಕ ಮಾಡಿಕೊಳ್ಳುವ ದರಿದ್ರ ಈ ಜನಪ್ರತಿನಿಧಿಗಳಿಗೆ ಬಂದಿದ್ದ ಅದು ಸರ್ಕಾರಗಳನ್ನ ಹಾಕಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಬಹುಶಃ ಅವ್ರಿಗೆ ಏನಾಗಿದೆ ಅಂತಂದ್ರೆ ಈ ಭ್ರಷ್ಟಾಚಾರ ಮುಕ್ತ ಆಡಳಿತ ಮಾಡ್ತಕ್ಕಂಥದ್ದು ಅವ್ರಿಗೆ ಅನಿವಾರ್ಯ ಅನ್ನ ಆಕಾರಣಕ್ಕೋಸ್ಕರ ಆಯೋಗಗಳಿಗೆ ಆಯುಕ್ತರುಗಳನ್ನ ನೇಮಕ ಮಾಡುವಂತಹ ಕೆಲಸಗಳಿಗೆ ವಿಳಂಬ ಮಾಡುವಂತದಾಗ್ಲಿ ಅಥವಾ ನೇಮಕ ಇವತ್ತಿನ ದಿವಸ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ವತಿಯಿಂದ ಸವರ್ಣ ವಿಧಾನಸೌಧದ ಮುಂದೆ ನಾವು ಪ್ರತಿಭಟಿಸುತ್ತಾ ಇವತ್ತಿನ ದಿವಸ ರಾಜ್ಯದಲ್ಲಿ ಮುಖ್ಯ ಮಾಹಿತಿ ಆಯುಕ್ತರು ಬೆಳಗಾವಿ ಪೀಠದ ಆಯುಕ್ತರನ್ನು ನೇಮಕ ಮಾಡಬೇಕಂತ ಹೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ ನಮ್ಮ ರಾಜ್ಯ ಮೈತ್ರಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾ ಸಂಸ್ಥಾಪಕ ರಾಜ್ಯಾಧ್ಯಕ್ಷರೊಂದಿಗೆ ನಾವು ಸರ್ಕಾರದ ಪ್ರತಿನಿಧಿ ಅಂತ ನಮ್ಮ ಮನವಿಗೆ ಪಡೆದುಕೊಳ್ಳಲಿಕ್ಕೂ ಪಡೆದುಕೊಳ್ಳಲಿಕ್ಕೆ ಆಗಮಿಸಿರ್ತಕ್ಕಂಥ ಶಿವರಾಜ್ ತಂಗಡಿಗೆ ಅವರು ಮಂತ್ರಿಯವರು ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ ಅವರು ಮುಖ್ಯಮಂತ್ರಿಗಳ ಗಮನಕ್ಕೆ ತಕ್ಷಣ ತಂದು ಮಾಹಿತಿ ಆಯುಕ್ತರನ್ನು ನೇಮಕ ಮಾಡ್ತೇನೆ ಅಂತ ನಮಗೆ ಭರವಸೆ ನೀಡಿದ್ದಾರೆ ಅವ್ರ ಭರವಸೆ ಮೇಲೆ ನಮಗೆ ಮತ್ತೆ ನಂಬಿಕೆ ಇದೆ ಅದಕ್ಕಾಗಿ ಅವರು ಮುಂದಿನ ದಿನಮಾನಗಳಲ್ಲಿ ಮುಂದೆ ನಾವು ಮತ್ತೆ ಪ್ರತಿಭಟನೆ ಮಾಡುವ ಹಂತಕ್ಕೆ ಹೋಗದೆ ಹಾಗೆ ತಡೆಗಟ್ಟಿ ತಕ್ಷಣವೇ ಅವರು ಮಾಹಿತಿ ಆಯುಕ್ತರನ್ನು ನೇಮಕ ಮಾಡಬೇಕಂತ ನಮ್ಮ ಸಂಘಟನೆ ವತಿಯಿಂದ ನಾನು ಆಗ್ರಹಿಸುತ್ತೇನೆ आश ईर भ्रष्टाचार मुक्त आड़ जारी बंद महिति कायदे विषय आयोग रचन سارج داخلے ساروجے ماہی ہک پہ یشن بڑی ہوں گی آرام نواعت نیمک وسٹ اب سارے آپ سارج لگے بہت سی ಮುಖ್ಯ ಆಯುಕ್ತರು ಸೇರಿದಂತೆ ಹಲವಾರು ಆಯುಕ್ತರು ಹುದ್ದೆಗಳು ಖಾಲಿಯಾಗಿದ್ದರು ಇದುವರೆಗೂ ನೇಮಕ ಮಾಡದೆ ವಿಳಂಬ ಮಾಡುತ್ತಿರುವುದು ಸಂವಿಧಾನ ವಿರೋಧಿ ಚಟುವಟಿಕೆ ಆಗಿರುತ್ತದೆ ಆ ಆಯೋಗದ ಆಯುಕ್ತರ ನೇಮಕಾತಿ ವಿಳಂಬದ ಬಗ್ಗೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಕೂಡ ಕೋಪ ವ್ಯಕ್ತಪಡಿಸಿರುತ್ತದೆ ತಾವುಗಳು ಸಂವಿಧಾನದ ಆಸೆ ಈಡೇರಿಸುವ ಜವಾಬ್ದಾರಿಯುತ ಮುಖ್ಯಮಂತ್ರಿಗಳಾಗಿತ್ತು ಹಾಗೂ ವಿರೋಧ ಪಕ್ಷದ ನಾಯಕರು ಸೇರಿರುವ ಸಮಯದಲ್ಲಿ ಆಯುಕ್ತರುಗಳನ್ನು ನೇಮಕ ಮಾಡದೆ ಸಂವಿಧಾನಕ್ಕೆ ಮತ್ತು ಸಾರ್ವಜನಿಕರು ನಂಬಿಕೆಗೆ ದ್ರೋಹ ಬಗೆಯುತ್ತಿರುತ್ತೀರಿ ಈ ಕಾರಣದಿಂದಾಗಿ ನಮ್ಮ ಸಂಘಟನೆಗಳು ನಡೆಸಿದ್ದು ತಮ್ಮಗಳ ಗಮನಕ್ಕೆ ಬಂದಿರುವ ಮೌನವಾಗಿರುವುದು ಹಲವಾರು ಸಂದೇಹಗಳಿಗೆ ಕಾರಣವಾಗಿರುತ್ತದೆ ಅದಕ್ಕಾಗಿ ಮತ್ತೊಮ್ಮೆ ಇಂದು ಬೆಳಗಾವಿಯ ಸುವರ್ಣಸ ವಿಧಾನಸೌಧ ಮುಂದೆ ಪ್ರತಿಭಟನೆ ಮೂಲಕ ಈ ಮನವಿ ಪಾತ್ರವನ್ನು ಸಲ್ಲಿಸುತ್ತಿದ್ದೇವೆ ತಕ್ಷಣವೇ ಮಾಹಿತಿ ಆಯೋಗಗಳಲ್ಲಿ ಖಾಲಿ ಇರುವ ಮುಖ್ಯ ಮಾಹಿತಿ ಆಯುಕ್ತರು ಹಾಗೂ ಇನ್ನಿತರ ಆಯುಕ್ತರು ನೇಮಕ ಮಾಡುವಂತೆ ಒತ್ತಾಯಿಸುತ್ತಿದ್ದೇವೆ ದಯವಿಟ್ಟು நான் பிரதி வச்சு நான் பத்திரிக்கை ಸಾರ್ವಜನಿಕರಿಗೆ ಮತ್ತು ಮಾಹಿತಿ ಕಾರ್ಯಕರ್ತರಿಗೆ ಲಭ್ಯ ಆಗದೇ ಇರುವ ರೀತಿಯಲ್ಲಿ ನೋಡ್ಕೋಬೇಕು ಅನ್ನೋ ಒಂದು ರೀತಿಯಾದಂಥ ವಿಳಂಬ ಮಾಡತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರವನ್ನ ಮತ್ತು ಜನಪ್ರತಿನಿಧಿಗಳನ್ನು ಎಚ್ಚರಿಸುವ ಕೆಲಸಕ್ಕೆ ನಾವು ಹಲವಾರು ಬಾರಿ ಪ್ರತಿಭಟನೆ ಮಾಡಿದ್ವಿ ಆದರೆ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಂಥ ಸಂದರ್ಭಗಳಲ್ಲಿ ನಾವು ಇಂತಹ ಕೆಲಸಗಳನ್ನ ಮಾಡಿದ ಮತ್ತೆ ಮಾನ್ಯ ಸರ್ಕಾರದ ಪ್ರತಿನಿಧಿಯಾಗಿ ಸಚಿವರೇ ಶಿವರಾಜ್ಯ ತಂಗಡಿಗೆ ಅವರು ಬಂದು ಇವತ್ತು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಮುಖ್ಯಮಂತ್ರಿಗಳಿಗೆ ಮತ್ತು ಸ್ವತಃ ನಾವೇ ಮುಖ್ಯಮಂತ್ರಿಗಳ ಗಮನಕ್ಕೆ ನಾನು ತರ್ತೀನಿ ಆಯುಕ್ತರು ಶಂಕ ಮಾಡುವಂತಹ ಪ್ರಕ್ರಿಯೆಗೆ ನಾವು ಚಾಲನೆ ಕೊಡ್ತೀವಿ ಎನ್ನುವ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿದ್ರು ಆದರೆ ಅಭಿನಂದನೆಗಳನ್ನು ಸಲ್ಲಿಸಿದ ಸಂಸದ ಸಚಿವಾಲಯ ಮುಂದಿನ ದಿನಗಳಲ್ಲಿ ಸಲ್ಲು ಈಗ ಏನು ವಿಳಂಬ ಆಗಿದೆ ಈ ಪ್ರಕ್ರಿಯೆ ಏನು ವಿಳಂಬ ಮಾಡ್ತಿದ್ದಾರೆ ತಕ್ಷಣದಲ್ಲೇ ಪ್ರಾರಂಭ ಆಗ್ತಾ ಇದೆ ವೈದ್ಯಕೀಯ ಆಯುಕ್ತರಲ್ಲಿ ಏನು ಕಾಪಾಡಲಿದೆ ಬೇರೆ ರೀತಿಯಾದಂಥ ಹೋರಾಟಗಳು ಆರಂಭ ಆಗ್ತವೆ ಅದು ಕಾರಣ ಈ ಆಯುಕ್ತರ ನೇಮಕ ಮಾಡಕ್ಕೆ ಈ ಸರ್ಕಾರ ಇಲ್ಲಿವರೆಗೂ ಕ್ರಮ ಕೈಗೊಳ್ಳಲಿಲ್ಲ ಸರ್ಕಾರದವರು ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರ ಮೇಲೆ ಅವರು ಕೂಡಿಲ್ಲ ಇವರು ಬರೀ ಹಿಂಗೆ ಆಗ್ತಾ ಬರೀ ಇದನ್ನೇ ಹೇಳ್ತಾ ಬಂದಿದ್ದಾರೆ ಹಿಂಗಾಗಿ ಈ ಆ್ಯಕ್ಚುಲಿ ನಮ್ಗೆ ಯಾಕೆ ಇದೆ ಅಂತಂದ್ರೆ ಕೆಲವೊಂದು ದುಷ್ಟ ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳು ತಾವು ಮಾಡಿರುವಂತ ದುಷ್ಟ ಭ್ರಷ್ಟಾಚಾರವನ್ನ ನಾವು ಬಯಲಿಗೆಳಬೇಕಂದ್ರೆ ಆ ದಾಖಲೆಗಳಿಂದ ಮಾತ್ರ ಸಾಧ್ಯ